ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಯಾಕೆ ಸ್ಟಾರ್ಟ್ ಮಾಡಿದೆ ಆ್ಯಂಡ್ ಯೂಟ್ಯೂಬ್ ಚಾನಲ್ನ ಯಾಕೆ ಡಿಲೀಟ್ ಮಾಡಿದೆ ಅಂಥೇಳಿ ನಿಮ್ಮ ಜೊತೆ ಪಾಸ್ ಸಂಬಂಧ YouTube channel ಸ್ಟಾರ್ಟ್ ಮಾಡಿದೆ. ಸುಮ್ಮನೆ ಟೈಮ್ ಪಾಸ್ ಸಂಬಂಧ ಅಂತ ಹೇಳಿ ಮಾಡಿ ಆಮೇಲೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂಥೇಳಿ ಅನ್ಕೊಲಾತೇನ್ರಿ. ನಾನು ಕೂಡ ಆರಾಮದೇನ್ರಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಾನು ಫಸ್ಟ್ YouTube channel ಯಾಕೆ ಡಿಲೀಟ್ ಮಾಡಿದೆ, ಆಮೇಲೆ ಇವ ನಾ ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡಿದೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನ್ರಿ. ನೀವು ಇನ್ನೂ ನನ್ನ ವಿಡಿಯೋ ಹಂಗೆ ನೋಡಾತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಂದ್ರೆ ನಾ ಹಾಕ್ತಾ ಇರೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತ್ರಿ, ನೀವೇ ನೋಡ್ಬೋದು ನೋಡ್ರಿ. ಆಮೇಲೆ ನನ್ನ ವಿಡಿಯೋ ಏನಾರ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಆಮೇಲೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ಬರ್ರಿ, ನಾನು ಏಕ ಏನ ಅಂಥೇಳಿ ಎಲ್ಲ ಹೇಳ್ತೀನಿ ರೀ, ಪೂರ್ತಿ ವಿಡಿಯೋ ನೋಡ್ರಿ. ಯೂಟ್ಯೂಬ್ನ ಯಾಕೆ ಸ್ಟಾರ್ಟ್ ಮಾಡಿದೆ ಆ್ಯಂಡ್ ಯೂಟ್ಯೂಬ್ ಚಾನಲ್ನ ಯಾಕೆ ಡಿಲೀಟ್ ಮಾಡಿದೆ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೀ. ನನ್ನ ಫ್ರೆಂಡ್ಸ್ ಎಲ್ಲ ಕೇಳಾತಿದ್ರ, ಅದಕ್ಕಾಗಿ ನಾನು ಶೇರ್ ಮಾಡ್ಕೊಳತ್ತೇನೆ ಯಾಕಂತ ಹೇಳಿ. ಏನಂಥೇಳಿ ನೀವು ಪೂರ್ತಿ ವಿಡಿಯೋ ಸ್ಕಿಪ್ ಮಾಡಲ್ದ ನೋಡ್ರಿ, ನಿಮ್ಗೆ ಏನಂಥೇಳಿ ಗೊತ್ತಾಗ್ತೈತಿ. ಆ್ಯಂಡ ಸಪೋರ್ಟ್ ಮಾಡಿರಿ. ಯಾಕೆ YouTube channel ಸ್ಟಾರ್ಟ್ ಮಾಡಿದೆ ಅಂಥೇಳಿ ಹೇಳ್ತೇನೆ ನೋಡಿರಿ. ನಾನು ನಮ್ಮ ಹಸ್ಬೆಂಡ್ ಆರ್ಮಿಯಲ್ಲಿ ವರ್ಕ್ ಮಾಡ್ತಾರಂಥೇಳಿ ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತೈತ್ರಿ. ನನ್ನ ಯೂಟ್ಯೂಬ್ ವೀಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತೇ ಇರ್ತೈತಿ. ಅದಕ್ಕೆ ಇದಕ್ಕೆ ಏನು ಸಂಬಂಧ ಅಂಥೇಳಿ ಅನ್ಕೋಬೇಡ್ರಿ, ನಾನು ಹೇಳ್ತೇನೆ. ನನ್ನ ನಮ್ಮ ಹಸ್ಬೆಂಡ್ ಆರ್ಮಿಯಲ್ಲಿ ವರ್ಕ್ ಮಾಡ್ತಾರಲ್ರಿ, ಅವರ ಮದುವೆಗಿಂದ ಒಂದು ಆರು ಏಳು ತಿಂಗಳು ಬಿಟ್ಟು ನನ್ನ ಅವ್ರ ಡ್ಯೂಟಿ ಮಾಡಲ್ಲಿ ಕರ್ಕೊಂಡು ಬಂದರು. ಬರಾನ ನನ್ನ ಒಬ್ಬಳೇ ಇರೋದಾಗ್ತಿತ್ತು ಮನ್ಯಾಗ. ಅವಾಗ ನನಗೆ ಹಿಂದಿ ಬರ್ತಿರ್ಲಿಲ್ಲ ರೀ. ಫಸ್ಟ್ ಹಿಂದಿ ಒಂದು ಅಕ್ಷರ ಕೂಡ ಗೊತ್ತಿರಲಿಲ್ಲ ನನಗೇನು. ಏ ಬಾಜುದವ್ರ ಜೊತೆ ಹೋಗ್ಬೇಕಂದ್ರೂ ಹಿಂದಿನ ಮಾತಾಡಬೇಕು, ಏನರ ಕೇಳಬೇಕಂದ್ರೂ ಹಿಂದಿನ ಮಾತಾಡಬೇಕು, ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಹಿಂದಿನ ಬರ್ತಿರಲಿಲ್ಲ. ಅವ್ರ ಜೊತೆ ಏನು ಮಾತಾಡೋದ್ರಿ, ನಾನು ಮನ್ಯಾಗ ಕುಂಡಿರ್ತಿದ್ನೆ. ಎನಿ ಟೈಮ್ ಫೋನ್ ನೋಡೋದು, ಮನ್ಯಾಗಿನ ಕೆಲಸ ಮಾಡೋದು, ಇವ್ರಿದ್ದಾಗ ಇವ್ರ ಜೊತೆ ಮಾತಾಡೋದು, ಅದಷ್ಟೇ ಕೆಲಸ. ಆಮೇಲೆ ಟೈಮ್ ಪಾಸ್ ಆಕಿರಲಿಲ್ಲ ನನಗೆ ಫಸ್ಟ್ ಇಲ್ಲಿ ಡೆಲ್ಲಿಗೆ ಬಂದಾಗ. ನಾವಿರೋ ಡೆಲ್ಲಿ ಒಳಗೆ, ಈಗ ಆದರೂ ಇಲ್ಲೇ ಇದ್ದೀವಿ ರೀ. ಒಟ್ಟು ಟೈಮ್ ಪಾಸ್ ಆಕಿರಲಿಲ್ಲ, ಬರೀ ಫೋನ್ ನೋಡೋದು, ಬಿಟ್ರೆ ಟಿ ವಿ ನೋಡೋದು, ಬಿಟ್ರೆ ಕೆಲಸ ಮಾಡೋದು ಆಯ್ತು, ಇದಷ್ಟು. ಅದಕ್ಕಾಗಿ ನಾನು ಏನು ಮಾಡಿ ಅಂತಂದ್ರೆ, ಯೂಟ್ಯೂಬ್ನ ಏನ ಲಾಗ್ಸ್ ನೋಡ್ಕೊತ ನೋಡ್ಕೊತ ನಾನು ಓಪನ್ ಮಾಡ್ರೆ ಹಿಂಗೆ ಏನು ಅಂಥೇಳಿ ಒಂದಿನ ಓಪನ್ ಮಾಡಿದೆ ಚಾನಲ. ಅದು ಕುಕ್ಕಿಂಗ್ ಚಾನಲ್ ಮಾಡೀನಿ ರೀ ನಾ ಫಸ್ಟ. ಲಾಗ್ಸ್ ಅದು ಏನು ಹಾಕ್ತಿರ್ಲಿಲ್ಲ, ಕುಕ್ಕಿಂಗ್ ಮಾಡ್ತಿದ್ನಿ. ಆಮೇಲೆ ಮಾಡ್ತಾ ಮಾಡ್ತಾ ಹಂಗೆ ವೀಡಿಯೋಸ್ ಎಡಿಟ್ ಮಾಡೋದು ಅದು ಇದು ಎಲ್ಲ ನೋಡ್ಕೊಂಡೆ, ಹೆಂಗೆ ಕುಕ್ಕಿಂಗ್ ಚಾನಲ್ ಆದ್ರೆ ಏನು ಮಾಡಬೇಕು, ಹೆಂಗೆ ಏನು ಅಂಥೇಳಿ ಎಲ್ಲ ಯೂಟ್ಯೂಬ್ ಒಳಗೆ ಇರತೈತಿ. ನಾವು ಹೆಂಗೆ ಓಪನ್ ಮಾಡೋದು, ಆಮೇಲೆ ಯಾವ ಥರ ವೀಡಿಯೋ ಮಾಡಿ ಯಾವ ಥರ ಎಡಿಟ್ ಮಾಡೋದು, ವಾಯ್ಸ್ ಯಾವ ಥರ ಕೊಡೋದು ಅಂಥೇಳಿ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಓಪನ್ ಮಾಡಿ ವೀಡಿಯೋಸ್ನು ಹಾಕಾತಿದ್ನಿ. ವ್ಯೂಸು ಚಲೋ ಬರಾತಿದ್ದು, ಆಮೇಲೆ ವಾಚ್ ಟೈಮು ಚಲೋ ಆಗಿತ್ತದು.
ಯೂಟ್ಯೂಬ್ನ ಯಾಕೆ ಸ್ಟಾರ್ಟ್ ಮಾಡಿ ಅಂತ ಹೇಳಿ ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೇಕ್ರಿ. ನನ್ನ ಟೈಮ್ ಪಾಸ್ ಸಂಬಂಧ YouTube channel ಸ್ಟಾರ್ಟ್ ಮಾಡಿದೆ. ಸುಮ್ಮನೆ ಟೈಮ್ ಪಾಸ್ ಸಂಬಂಧ ಅಂತ ಹೇಳಿ ಮಾಡಿ. ಆಮೇಲೆ ಅನ್ಸತ್, ಟೈಮ್ ಪಾಸ್ ಸಂಬಂಧ ಯಾಕೆ ಮಾಡೋದು, ನಾವು ಅರ್ನ್ ಮಾಡಬೇಕಲ್ಲ ಯೂಟ್ಯೂಬ್ ಒಳಗೆ. ಎಲ್ಲರೂ ಎಷ್ಟೆಷ್ಟೋ ದುಡಿಲಾತಾರೆ ಯೂಟ್ಯೂಬ್ನಲ್ಲಿ, ನಾವು ಸ್ವಲ್ಪ ದುಡಿಬೇಕಲ್ಲ ಅಂಥೇಳಿ ನಾನು ಯೂಟ್ಯೂಬ ಸ್ಟಾರ್ಟ್ ಮಾಡಿರಿ. ಆಮೇಲೆ ಹಂಗೆ ಕುಕ್ಕಿಂಗ್ ಚಾನಲ್ ಮಾಡಿ. ಕುಕ್ಕಿಂಗ್ ಚಾನಲ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ನೆ. ಫಸ್ಟ್ ವೀಡಿಯೋಸ್ ಮಾಡೋದು, ಒಂದು ವೀಡಿಯೋ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಕೈತೆ ಅಂಥೇಳಿ ಮಾಡಾರ್ಗೆ ಗೊತ್ತಿರ್ತೈತಿ. ಫಸ್ಟ್ ವೀಡಿಯೋ ಮಾಡೋದು, ಆಮೇಲೆ ಇದು ಕರೆಕ್ಟ್ ಬಂದೈತಿಲ್ಲೋ, ಆಮೇಲೆ ಡಿಲೀಟ್ ಮಾಡೋದು, ಮತ್ತೊಂದು ಅದನ್ನ ಹೊಳ್ಳಿ ವೀಡಿಯೋ ಮತ್ತು ಅದನ್ನ ಮಾಡೋದು, ಇದು ಕರೆಕ್ಟ್ ಬಂದಿತ್ತಂದ್ರೆ ಇದು ಓಕೆ ಇರಲಿ, ಇನ್ನು ನೆಕ್ಸ್ಟ್ ಮುಂದೆ ಹೋಗೋಣ. ಹೀಗೆಲ್ಲ ಮಾಡಿ ಒಂದು ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಕೈತ್ರಿ. ಮತ್ತು ಇಷ್ಟೆಲ್ಲ ಎಡಿಟ್ ಮಾಡಿ ಆಮೇಲೆ ವಾಯ್ಸ್ ಕೊಡ್ಬೇಕ್ರಿ. ಅದಕ್ಕೆ ವಾಯ್ಸ್ ಕೊಟ್ಟು ಕ್ಲಿಯರ್ ಐತಿಲ್ಲ ವಾಯ್ಸ್ ಮತ್ತೊಂದು ಸಲ ಚೆಕ್ ಮಾಡೋದು, ಆಮೇಲೆ ಡೌನ್ಲೋಡ್ ಮಾಡಿ ಯೂಟ್ಯೂಬ್ನ ವೀಡಿಯೋ ಅಪ್ಲೋಡ್ ಮಾಡ್ಬೇಕಾಕೈತ್ರಿ. ಆಮೇಲೆ ಯೂಟ್ಯೂಬ್ನ ಯಾಕೆ ಡಿಲೀಟ್ ಮಾಡಿ ಅಂಥೇಳಿ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತೇನೆ ರೀ. ನೀವು ಪೂರ್ತಿ ವೀಡಿಯೋ ನೋಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ. ಇನ್ನೂ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಹಾಕ್ತಾ ಇರೋ ವೀಡಿಯೋ ನಿಮ್ಗೆ ಬರ್ತೈತಿ. ನನಗೆ ಯಾವ ಥರ ವೀಡಿಯೋ ಮಾಡ್ಬೇಕಂಥೇಳಿ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿರಿ, ಈ ವಿಡಿಯೋ ಮಾಡಿ ಹಾಕ್ರಿ ಅಂತ ಹೇಳ್ರಿ. ನೀವು ನಾನು ಹಾಕ್ತನು, ನಂಗೆ ಎಷ್ಟು ಬರ್ತೈತ್ಲೆ ಅಷ್ಟು ನಾನು ತಿಳ್ಕೊಂಡು ನೋಡಿ ಮಾಡಿ ಹಾಕ್ನು. ಕುಕ್ಕಿಂಗ್ ಬೇಕಂದ್ರೆ ಕುಕ್ಕಿಂಗ, ಆಮೇಲೆ ಲಾಗ್ ಬೇಕಿದ್ರೆ ಲಾಗ, ಏನಾರ ಸ್ಕಿನ್ ಕೇರ್ ಬಗ್ಗೆ ಏನಾರ ಬೇಕಿದ್ರೆ ನನಗೆ ಹೇಳ್ರಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನನ್ನ ಯೂಟ್ಯೂಬ್ನ ಯಾಕೆ ಡಿಲೀಟ್ ಮಾಡಿ ಅಂಥೇಳಿ ನಿಮ್ಮ ಮುಂದೆ ಹೇಳತ್ತೀನಿ ನೋಡಿರಿ. ಕುಕ್ಕಿಂಗ್ ಅಂದ್ರೆ ವೆಜ್ಜು ಮಾಡಬೇಕು, ನಾನ್ ವೆಜ್ಜು ಮಾಡಬೇಕು ರೀ. ನಮ್ಮ ಮನೇಲಿ ನಾವು ನಾನ್ ವೆಜ್ ತಿನ್ನಂಗಿಲ್ಲ. ನಮ್ಮ ಮನೆಯಲ್ಲಿ ಅಷ್ಟೇ ಅಲ್ಲ, ನಮ್ಮಲ್ಲಿ ಫ್ಯಾಮ್ಲಿದವ್ರು ಒಬ್ಬರು ಯಾರೂ ತಿನ್ನಂಗೇ ಇಲ್ಲ. ಎಗ್ ಆಗಲಿ, ಆಮೇಲೆ ಚಿಕನ, ಮಟನ ಹಿಂಗೇನೂ ತಿನ್ನಂಗಿಲ್ಲ. ನಾವಿಲ್ಲಿ ಇವಾಗ ಕ್ವಾರ್ಟರ್ಸ್ ಒಳಗೆ ಅದೀವಲ್ರಿ, ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲಿ ಚಿಕನ ನಾನ್ ವೆಜ್ ಎಲ್ಲ ತಿಂತಾರೆ. ಅವ್ರು ಅವ್ರು ಏನಂತಿರು, ನಿನ್ನ ಕುಕ್ಕಿಂಗ್ ಚಾನಲ್ ಐತಿ ಹೆಂಗಾರು ಇದನ್ನ ವೀಡಿಯೋ ಮಾಡ್ಕೊ, ವ್ಯೂಸ್ ಬರ್ತಾವು ಅನ್ನತ್ತಾರ್ರಿ. ಅದಕ್ಕೆ ನಾನು ಆಯ್ತು, ನಾವು ತಿನ್ನಲ್ಲ ಅಂದ್ರೆ ಏನಾಯಿತು, ವೀಡಿಯೋ ಮಾಡಿ ಹಾಕಕ್ಕೆ ಏನೈತಿ ಅಂಥೇಳಿ ನಾನು ಚಿಕನ್ ಬಿರಿಯಾನಿ ವೀಡಿಯೋ ಮಾಡಿ ಹಾಕೀನಿ. ಆಮೇಲೆ ಮಟನ್ ಅಸ್ಸಾಂದವ್ರು ಒಬ್ರು ಅಕ್ಕ ಇದ್ದರು, ಅವ್ರು ಮಟನ್ ಮಾಡತ್ತಿದ್ರು, ಮಾಡಿ ಹಾಕು ಏನಾಗಂಗಿಲ್ಲ, ನೀ ತಿನ್ಲಿಕ್ಕೆ ಏನಾಯ್ತು, ಮಾಡಿ ಹಾಕಕ್ಕೆ ಏನೈತಿ ಅನ್ನತ್ರು. ಅದಕ್ಕೆ ಮಾಡಿ ಅದನ್ನ ಅಪ್ಲೋಡ್ ಮಾಡಿರಿ. ಆಮೇಲೆ ನಮ್ಮ ಮನ್ಯಾನ ಸಬ್ಸ್ಕ್ರೈಬರ್, ನಮ್ಮ ಮನ್ಯಾನವ್ರು ಯಾರು ಏನಂತಾರೆ ರೀ, ಬಾಜುದಾರ ಅವ್ರ ಇವ್ರ, ಅಯ್ಯೋ ನಿಮ್ಮ ಮನ್ಯಾಗ ಚಿಕನ ಮಟನ ಏನು ತಿನ್ನಲ್ಲ ಅಂತೀರಿ, ನಿಮ್ಮ ಹುಡುಗಿ ಹಿಂಗೆ ಮಾಡಿ ಹಾಕಾತೈತ್ಲೆ ಮತ್ತು ಅಂತ ಹಿಂಗೆ ಅನಾತ್ರ ನಮ್ಮ ಮನ್ಯಾಗ.
ಮಂದಿ ಅಂತಾರಂತ ಹೇಳಿ ನಾವು ತಲೆ ಕೆಡಿಸ್ಕೋಬಾರ್ದು ಕರೆ ರೀ. ಅದಕ್ಕೆ ಮನ್ಯಾಗ ಏನನಾತ್ರು ಹಿಂಗೆ ಮಾಡಿ ಹಾಕಾತಿ, ಅದಕ್ಕೆ ನೀ ಏನು ಮಾಡೋದು ಬೇಡ, ಏನು ಬೇಡ ಅದನ್ನ ಅಂತನಾತ್ರು. ಅದಕ್ಕೆ ನಾನು ಯೂಟ್ಯೂಬ್ನ ಡಿಲೀಟ್ ಮಾಡಿ ನೋಡ್ರಿ. ಎಲ್ಲರೂ ಕೇಳಾತಿದ್ರು ನಮ್ಮ ಫ್ರೆಂಡ್ಸ್, ಯಾಕೆ ಡಿಲೀಟ್ ಮಾಡ್ದು, ಯಾಕೆ ಡಿಲೀಟ್ ಮಾಡ್ದು ಅಂಥೇಳಿ. ಆಮೇಲೆ ನಾನು ಅವ್ರಿಗೆ ಹೇಳಿರಲಿಲ್ಲ, ಹಂಗೆ ತಾನೇ ಡಿಲೀಟ್ ಆಗೈತಿ ಅಂಥೇಳಿ ನಾ ಅವ್ರ ಮುಂದೆ ಸುಳ್ಳು ಹೇಳಿದ್ನಿ. ಇದ್ರ ಸಂಬಂಧ ನಾನು ಯೂಟ್ಯೂಬ್ನ ಡಿಲೀಟ್ ಮಾಡಿರಿ. ಅದಕ್ಕಾಗಿ ಕೆಡ್ಸ್ಕೊಬಾರ್ದ್ರಿ. ಅನಾರ ಅಂತಿರ್ತಾರೆ, ಒಬ್ರು ಮುಂದೆ ಹೊಂಟ್ರಂದ್ರೆ ಅವ್ರ ಹಿಂದೆ ಕಾಲು ಹಿಡಿದು ಜಗ್ಗತ್ತಿರ್ತಾರೋ, ಅದನ್ನು ನಾವು ತಲೆ ಕೆಡಿಸ್ಕೊಳಲ್ದ ನಾವು ಮುಂದೆ ಹೋಗ್ಬೇಕಾಕೈತಿ. ನಾನು ಅದ್ರ ಸಂಬಂಧ ಯಾರೋ ಏನೋ ಅಂದ್ರೆ ಅಂಥೇಳಿ you ಯೂಟ್ಯೂಬ್ನ ಡಿಲೀಟ್ ಮಾಡಿಲ್ಲ, ಐತಿ. ಅದಕ್ಕೆ ವೀಡಿಯೋಸ್ ಇವಾಗ ಹಾಕ್ತಿಲ್ಲ ನಾನು. ಅದು ಫುಲ್ ವ್ಯೂಸು ಬಂದಿತ್ತು, ಆಮೇಲೆ ಮೊನಟೈಸ್ ಹಾಫ್ ಮೋನೋ ಆಗಿತ್ತು. ಇಷ್ಟೆಲ್ಲ ಆಗಿಂದ ಯೂಟ್ಯೂಬ್ನ ಬಿಡೋದು ಎಷ್ಟು ನೋವು ಆಕೈತೆ ಅಂಥೇಳಿ ಮಾಡ್ದವ್ರಿಗೆ ಗೊತ್ತಾ, ಅನ್ಭವಿಸ್ದವ್ರಿಗೆ ಗೊತ್ತಲ್ರಿ. ಅದಕ್ಕಾಗಿ ನಾನು ಹೊಸ YouTube channel ಓಪನ್ ಮಾಡಿದೆ. ಅದು ಫಸ್ಟ್ ನಾನು ಇದ್ರಾಗ ಮೋಟಿವೇಶನ್ ವೀಡಿಯೋಸ್ ಹಾಕ್ತಿದ್ನಿ. ಇವಾಗೇನು ಲಾಗ್ಸ್ ಹಾಕ್ಬೇಕಂಥೇಳಿ ಲಾಗ್ಸ್ ಹಾಕತ್ನು. ಅದಕ್ಕೆ ನೀವು ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ.
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye bye.